ಪ್ರೀತಿಯುಳ್ಳ ದೇವಜನರೇ, ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ನಿನ್ನ ಪ್ರಾರ್ಥನೆಗೆ ಉತ್ತರಿಸುವ ದೇವರು. ಅದಕ್ಕೆ ಆಧಾರವಾಗಿ ಒಂದು ಪೂರ್ವಕಾಲ ವೃತ್ತಾಂತ 4ನೇ ಅಧ್ಯಾಯ 10ನೇ ವಚನ. ಯಾಬೇಜನು ಇಸ್ರಾಯೇಲ್ ದೇವರಿಗೆ, ನೀನು ನನ್ನನ್ನು ವಿಶೇಷವಾಗಿ ಆಶೀರ್ವದಿಸಿ, ನನ್ನ ಪ್ರಾಂತವನ್ನು ವಿಸ್ತರಿಸಿ, ನಿನ್ನ ಹಸ್ತದಿಂದ ನನ್ನನ್ನು ಹಿಡಿದು ಯಾವ ವೇದನೆಯೂ ಉಂಟಾಗದಂತೆ ನನ್ನನ್ನು ರಕ್ಷಿಸಬಾರದೇ ಎಂದು ಮೊರೆಯಿಡಲು ದೇವರು ಅವನ ಮೊರೆಯನ್ನು ಲಾಲಿಸಿದನು. ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ದೇವರು ಯಾಬೇಜನ ಮೊರೆಯನ್ನು ಲಾಲಿಸಿದರಂತೆ. ಯಾಬೇಜನ ಪ್ರಾರ್ಥನೆ ಬರೀ ಒಂದು ಪ್ರಾರ್ಥನೆಯಾಗಿ ನಿಂತು ಹೋಗದೆ ಪ್ರಾರ್ಥನೆಗೆ ಸದುತ್ತರವನ್ನು ಪಡೆದುಕೊಂಡು ಅದ್ಭುತವನ್ನು ಹೊಂದಿಕೊಂಡಿರುವಂಥ ಸಂಭವವನ್ನು ಈ ವಾಕ್ಯ ಭಾಗದಲ್ಲಿ ನಾವು ನೋಡುತ್ತೇವೆ. ನಮ್ಮ ದೇವರು ಪ್ರಾರ್ಥನೆಯನ್ನು ಕೇಳುವುದು ಮಾತ್ರವಲ್ಲ, ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಡುವ ದೇವರಾಗಿದ್ದಾರೆ. ನಮ್ಮ ದೇವರು ಮೌನವಾಗಿ ಇರುವ ದೇವರಲ್ಲ, ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಕೊಡುವ ದೇವರು. ನಾವು ಯಾಬೇಜನ ಹಿನ್ನೆಲೆಯನ್ನು ನೋಡುವಾಗ ಅವನು ಪ್ರವಾದಿಯೋ ಅರಸನೋ ಆಗಿರಲಿಲ್ಲ, ಅವನೊಬ್ಬ ಸಾಧಾರಣ ಮನುಷ್ಯನಾಗಿದ್ದನ್ರಿ. ಅವನ ಮೊರೆಯನ್ನು ದೇವರು ಕೇಳಿದ್ರಂತೆ. ಅದೇ ಒಂದು ದೊಡ್ಡ ಅದ್ಭುತ. ನಮ್ಮ ದೇವರು ಪಕ್ಷಪಾತವಿಲ್ಲದ ದೇವರು. ಯಾಬೇಜನ ಪ್ರಾರ್ಥನೆಗೆ ಉತ್ತರ ಕೊಟ್ಟಿರುವುದಾದರೆ ನಾವು ಮೊರೆಯಿಡುವಾಗ, ಪ್ರೇಯರ್ ಮಾಡುವಾಗ ನಮ್ಮ ಪ್ರಾರ್ಥನೆಯನ್ನು ಕೂಡ ಅವರು ಕೇಳುವರು. ಮಕ್ಕಳಿಲ್ಲದ ಹನ್ನಳು ಮೊರೆಯಿಟ್ಟಾಗ ದೇವರು ಆಶೀರ್ವಾದವಾಗಿ ಸಾಮುವೇಲ ಬಾಲಕನನ್ನು ಕೊಟ್ಟರು. ನಮ್ಮಂಥ ಸ್ವಭಾವವುಳ್ಳ ಎಲಿಯನು ಬಹಳವಾಗಿ ಪ್ರಾರ್ಥಿಸಲು ದೇವರು ಮಳೆ ಬರಬಾರ್ದಂತ ಪ್ರೇಯರ್ ಮಾಡ್ದ, ಮಳೆ ಬರಲಿಲ್ಲ. ಮಳೆ ಬರಬೇಕಂತ ಪ್ರೇಯರ್ ಮಾಡ್ದ, ಮಳೆ ಬಂತು. ಅರಸನಾದ ಹಿಜ್ಕೀಯನು ಅವನ ಮೊರೆಯನ್ನು, ಕಣ್ಣೀರನ ಪ್ರಾರ್ಥನೆಯನ್ನು ಕೇಳಿ ದೇವರು ಅವನ ವ್ಯಾಧಿಯನ್ನು ಗುಣಪಡಿಸಿ 15 ವರ್ಷಗಳನ್ನು ಕೂಡಿಸಿಕೊಟ್ಟರು. ಪ್ರೀತಿಯುಳ್ಳ ದೇವಜನರೇ, ಕರ್ತನು ನಿಮ್ಮ ಪ್ರಾರ್ಥನೆಗೂ ಸಹ ಸ್ತೋತ್ರ ಉತ್ತರ ಕೊಡುತ್ತಾರೆ. ಒಂದು ನಡೆದ ಅದ್ಭುತವಾದ ಒಂದು ಸಾಕ್ಷಿಯನ್ನು ನಿಮ್ಮೊಂದಿಗೆ ಹೇಳುತ್ತೇನೆ. ಒಂದು ಊರಿನಲ್ಲಿ ಬಾಲಕಿ ಮತ್ತು ಅವಳ ಅಜ್ಜಿ ಜೀವನವನ್ನು ಸಾಗಿಸುತ್ತಿದ್ದರು. ಅವರು ದಿನಕ್ಕೆ ಸಿಕ್ಕಿದ್ದನ್ನು ಊಟ ಮಾಡಿ ಪ್ರಾರ್ಥನೆಯ ಮೇಲೇ ಅವರು ಜೀವಿಸುತ್ತಾ ಇದ್ದರು. ಅವರಿಗಿರುವಂಥ ಆಸ್ತಿ ಅಂದರೆ ನಂಬಿಕೆ. ಒಂದು ದಿನ ತಿನ್ನುವುದಕ್ಕೆ ಏನೂ ಇರಲಿಲ್ಲ. ಆ ಅಜ್ಜಿ ದೇವರ ಬಳಿ ಮೊರೆ ಇಟ್ಟಳು, ಯೆಹೋವನೇ, ನನ್ನ ಮೊರೆ ಕೇಳು, ನನ್ನ ಹೊಟ್ಟೆ ಹಸಿವು ಜಾಸ್ತಿಯಾಗಿದೆ, ನಮಗೆ ಒಂದು ರೊಟ್ಟಿಯನ್ನು ಕೊಡ್ರಿ, ಇವತ್ತು ಊಟ ಮಾಡಿ ಬದುಕಿಕೊಳ್ತೇವೆ ಅಂತ. ಇವಳು ಪ್ರಾರ್ಥನೆ ಮಾಡುವಾಗ ಅದನ್ನು ಆ ಪಕ್ಕದಲ್ಲಿ ಒಬ್ಬ ಐಶ್ವರ್ಯ ವ್ಯಕ್ತಿ ಇದ್ದ, ಅದನ್ನು ಕೇಳಿಸ್ಕೊಳ್ತಾನೇ ಇದ್ದ. ಅವನು ದೇವರನ್ನು ನಂಬದವನು, ಅವನು ದೇವರ ವಿರೋಧಿಯಾಗಿದ್ದನು. ಅವಳನ್ನ ಪರಿಹಾಸ್ಯ ಮಾಡಬೇಕೆಂಬುದಾಗಿ ಅವನು ಸೇವಕನಿಗೆ ಹೇಳಿದ, ಮನೆಗೆ ಹೋಗಿ ಒಂದು ರೊಟ್ಟಿ ತೊಂಬ. ಅವನು ಹೋಗಿ ಸೇವಕನ ರೊಟ್ಟಿ ತಂದ, ಅದನ್ನು ತಂದ್ಬಿಟ್ಟು ಆ ಮುದುಕಿಗೆ, ಆ ಅಜ್ಜಿಗೆ ಕೊಡು ಅಂತ ಹೇಳಿದಾಗ ಆ ರೊಟ್ಟಿಯನ್ನು ತಗೊಂಡು ತಕ್ಷಣವಾಗಿ ಸಂತೋಷದಿಂದ ಹೇಳಿದಳು, ಯೇಸುವೇ ಧನ್ಯವಾದಗಳು, ನನ್ನ ಪ್ರಾರ್ಥನೆಗೆ ನೀನು ಉತ್ತರ ಕೊಟ್ಟಿ ಎಂಬುದಾಗಿ ಹೇಳಿದಾಗ ಈ ಸಾಹುಕಾರನು, ಯಜಮಾನನು ಅವನು ಅಪಹಾಸ್ಯ ಮಾಡಬೇಕೆಂಬುದಾಗಿ, ಏ ಅಜ್ಜಿ, ಆ ರೊಟ್ಟಿ ಕೊಟ್ಟಿದ್ದು ನಿನ್ನ ದೇವರಲ್ಲ, ನಾನು ಕೊಟ್ಟಿದ್ದಂತ ಹೇಳ್ದ. ಆಗ ಆ ಅಜ್ಜಿ ಬಹಳ ನಗುಮುಖದೊಂದಿಗೆ ಹೇಳಿದಂತೆ, ಒಂದು ವೇಳೆ ನೀನೇ ರೊಟ್ಟಿ ಕೊಟ್ಟಿರಬಹುದು, ಆದರೆ ನಿನ್ನ ರೊಟ್ಟಿ ನಾನು ಪ್ರಾರ್ಥನೆ ಮಾಡಿದ್ದಕ್ಕೆ ದೇವರು ನಿನ್ನ ಮೂಲಕ ಕಳಿಸಿಕೊಟ್ಟಿದ್ದಾರೆ ಎಂಬುದಾಗಿ ಸ್ತೋತ್ರ ಹೇಳಿ ಊಟ ಮಾಡಿದರು. ಪ್ರೀತಿಯುಳ್ಳ ದೇವಜನರೇ, ನೀವು ಸಹ ಯಾವ ಪರಿಸ್ಥಿತಿಯಲ್ಲಿದ್ದರೂ, ಓ ಸ್ತೋತ್ರ, ಇಲ್ಲದ ಸ್ಥಳದಲ್ಲಿ ಸಹ ದೇವರು ಉತ್ತರ ಕೊಡ್ತಾರೆ. ನಡೆಯದ ಸ್ಥಳದಲ್ಲಿ ಅದ್ಭುತ ಮಾಡ್ತಾರೆ. ಆಗೋದಿಲ್ಲ, ಅಸಾಧ್ಯ ಎಂಬುದಾಗಿ ಹೇಳುವ ಕಾರ್ಯಗಳ ಮಧ್ಯದಲ್ಲಿ ಸಹ ನಾವು ಮೊರೆ ಇಡುವಾಗ ದೇವರು ಅದ್ಭುತ ಮಾಡ್ತಾರೆ. ಆದುದರಿಂದ ದೇವರನ್ನ ನಂಬ್ರಿ, ದೇವರನ್ನ ಆತುಕೊಳ್ಳ್ರಿ, ದೇವರ ಬಳಿಯಲ್ಲಿ ನಂಬಿಕೆಯಿಂದ ಪ್ರಾರ್ಥಿಸ್ರಿ. ನಿಮ್ಮ ಲೈಫಲ್ಲಿ ಕೂಡ ದೇವರೊಂದು ಅದ್ಭುತ ಮಾಡ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನೀವು ಪ್ರಾರ್ಥನೆಯನ್ನು ಕೇಳುವ ದೇವರು. ಕೇಳುವುದು ಮಾತ್ರವಲ್ಲ, ಸಕಾಲದಲ್ಲಿ ಉತ್ತರ ಕೊಟ್ಟು ಅದ್ಭುತ ಮಾಡುವ ದೇವರು. ನಮ್ಮ ಲೈಫಲ್ಲಿ ಕೂಡ ಅನೇಕ ಕೋರಿಕೆಗಳಿರಬಹುದಪ್ಪ, ಅನೇಕ ವಿಷಯಗಳಿರ್ಬೋದಪ್ಪ, ಎಲ್ಲವನ್ನ ನಿಮ್ಮ ಪಾದದಲ್ಲಿ ಇಡ್ತೇವೆ, ನೀವು ನೋಡಿಕೊಳ್ಳ್ರಿ. ಹೇಗೆ ಯಾಬೇಜನು ಮೊರೆ ಇಟ್ಟಾಗ ಉತ್ತರ ದಯಪಾಲಿಸಿದರೋ ಅದೇ ವಿಧದಲ್ಲಿ ಈ ವಾಕ್ಯವನ್ನು ಕೇಳಿಸ್ಕೊಂಡಪ್ಪ ಯಾರೆಲ್ಲ ಪ್ರೇಯರ್ ಮಾಡಲಿಕ್ಕಿದ್ದಾರೋ, ಮೊರೆ ಇಡ್ತಾರೋ, ಕೇಳಿಕೊಳ್ತಾರೋ ಅವರ ಲೈಫಲ್ಲಿ ನೀವೊಂದು ಅದ್ಭುತವನ್ನು ಮಾಡಿರಿ. ಈ ವಿಡಿಯೋ ವಾಚ್ ಮಾಡಿದ ಪ್ರತಿಯೊಬ್ಬರನ್ನ ಬ್ಲೆಸ್ ಮಾಡಿರಿ. ಈ ದಿನ ಅವರಿಗೆ ಆಶೀರ್ವಾದದಾಯಕವಾಗಿರಲಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ನಾವು ಸಹ ಯಾಬೇಜನ ಹಾಗೆ ಬೇಡಿಕೊಳ್ಳೋಣ. ದೇವರು ನಮ್ಮ ಪ್ರಾರ್ಥನೆಯನ್ನು ಸಹ ಕೇಳಿ ನಮ್ಮ ಲೈಫಲ್ಲಿ ಸಹ ಒಂದು ಅದ್ಭುತವನ್ನು ಮಾಡಲಿ. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.